ಯಾರ್ಯಾರಿಗೆಲ್ಲ ನೀವೇನಾರ ಹೇಳಿ ಪಾಸ್ಟರ್, ಕೆಲ್ಸಕ್ಕೆ ಹೋಗ್ತಾ ಇರೋದು ನಾನ್ ತಾನೆ. ಕೆಲಸ ಮಾಡೋದು ನಿಮ್ಮ ಶರೀರನೇ, ಆದರೆ ಆ ಕೆಲಸ ಸರಿಯಾಗಿ ಮಾಡುವ ಸಾಮರ್ಥ್ಯ, ಜ್ಞಾನ, ಶಕ್ತಿ, ಬಲ ಅದು ಹ್ಯೂಮನ್ ಸ್ಪಿರಿಟಿಂದ ಬರ್ತಾ ಇದೆಯಾ ಇಲ್ಲ ದೇವರ ಆತ್ಮದಿಂದ ಬರ್ತಾ ಇದೆಯಾ ಅನ್ನೋದೇ ಇವತ್ತು ಸಬ್ಜೆಕ್ಟ್. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಶರೀರ ಕೆಲಸ ಮಾಡ್ತಾ ಇದೆ, ಆದರೆ ಆ ಶರೀರವನ್ನು ಕೆಲಸ ಮಾಡುವುದು ನೀವು ಎಂಬುವ ಹ್ಯೂಮನ್ ಸ್ಪಿರಿಟ್ ಆಗಿದ್ರೆ ನೀವು ಫೇಲ್ ಆಗ್ತೀರಾ. ಆದರೆ ನಿಮ್ಮಲ್ಲಿ ಇದ್ದು ಕೆಲಸ ಮಾಡ್ತಾ ಇರೋದು ಯೇಸು ಎಂಬುವ ಆ, ಯೇಸು ಕ್ರಿಸ್ತನ ಆತ್ಮ ಇಲ್ಲ ಪವಿತ್ರಾತ್ಮನಾಗಿರೋದಾದ್ರೆ ಆ ಶರೀರ ಮಾಡುವ ಕೆಲಸ ಬೇರೆ ಡೈಮೆನ್ಷನ್, ಬೇರೆ ಲೆವೆಲಲ್ಲಿ ಇರುತ್ತೆ. ಈವಾಗಿಂದ ಈ ಈ ಇವತ್ತು ನೀವು ಈ ಸತ್ಯವನ್ನು ಕೇಳಿದ ಮೇಲೆ ನೀವು ಎಲ್ಲಿ ಹೋಗಿ ಕೈ ಇಡ್ರಿ, ನಿಮಗೆ ಫಸ್ಟ್ ಪ್ರಕಟಣೆ ಬರಬೇಕು ಏನಂತ, ದೇವರ ಆತ್ಮನ ಪ್ರೇರೇಪಣೆಯಿಂದ ಈ ಶರೀರ ನಡೀತಾ ಇರೋದ್ರಿಂದ ಇದು ಮಾಡೋದೆಲ್ಲ ಜಯವಾಗಿರುತ್ತೆ, ಇದು ಮಾಡೋದೆಲ್ಲ ಆಶೀರ್ವಾದವಾಗಿರುತ್ತೆ.